ಮಾನ್ಯ ಶಾಸಕರ ಒಂದು ವಿಡಿಯೋ ಕ್ಲಿಪ್ಪಿಕ್ಸ್ ಅನ್ನ ಗಮನಿಸಿದ್ದಾರೆ ಹಿಂದೆ ಒಂದು ಅದ್ಭುತ ರಸ್ತೋತ್ಮ ಕ್ಷೇತ್ರದ ಹಿನ್ನಲಿಂದಲೂ ಕೂಡ ಈ ಭಾಗದಲ್ಲಿ ಕಲ್ಯಾಣಪೇಟ್ನ ಭಾಗದಲ್ಲಿ ರಸ್ತೆ ಅಗಲೀಕರಣದ ವಿಚಾರದಲ್ಲಿ ಬಹಳಷ್ಟು ಚರ್ಚೆಗಳು ಪ್ರಾರಂಭ ಆಗಿದ್ದರೂ ಕೂಡ ಸೂಕ್ಷ್ಮವಾಗಿ ಗಮನಿಸಿದ್ದೇನೆ ಮಾನ್ಯ ಶಾಸಕರು ಅವರು ಅಧಿಕಾರ ಇಲ್ಲದಂಥ ಸಂದರ್ಭದಲ್ಲಿ ಯಾವ ಮಾತನ್ನಾಡಿದ್ರು ಈಗ ಅಧಿಕಾರಕ್ಕೆ ಬಂದ ಮೇಲೆ ಯಾವ ರೀತಿ ಅವ್ರು ನಡ್ಕೊಳ್ತಾ ಇದ್ದಾರೆ ಅವರ ಮಾತಿನ ವರ್ಷ ಏನಿದೆ ಅಂತೇಳಿ ಅದು ಕೂಡ ಗಮನಿಸಿದ್ದೇನೆ ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಶಾಸಕನಾದ ಮೇಲೆ ಎರಡು ಸಾವಿರದ ಇಪ್ಪತ್ತ್ ಕೂಡ ಈ ಕಲ್ಯಾಗೇಟ್ನ ಗಣಪತಿ ದೇವಸ್ಥಾನವನ್ನು ಒಳಗೊಂಡಂತೆ ಕಲ್ಯಾಗೇಟ್ನಲ್ಲಿ ಇರ್ತಕ್ಕಂಥ ಸಾರ್ವಜನಿಕವಾದಂಥ ಖಾಸಗಿ ಸ್ವತ್ತುಗಳನ್ನು ಒಳಗೊಂಡಂತೆ ಹಲವಾರು ಚರ್ಚೆಗಳು ನಡೆದವು ಏನು ಕೇಶವರು ಮಾಗಡಿ ಸೋಮಾರ್ಪೇಟೆ ಮತ್ತೆ ಮಾಗಡಿ ಬೆಂಗಳೂರು ರಸ್ತೆ ಅಗಲೀಕರಣ ಮಾಡ್ತಾ ಇದ್ದಾರೆ ಆ ಅಗಲೀಕರಣದಲ್ಲಿ ಕಲ್ಯಾಗೇಟ್ನ ಸರ್ಕಲ್ನಲ್ಲಿ ಖಾಸಗಿ ಸುತ್ತವ್ರಿಗೂ ಕೂಡ ವ್ಯಾಪಾರಸ್ಥರಿಗೂ ತೊಂದರೆ ಆಗಬಾರ್ದು ಗಣೇಶ ದೇವಸ್ಥಾನ ಕೂಡ ತೊಂದರೆ ಆಗಬಾರ್ದು ಹೇಳಿ ಹಲವಾರು ನಾಗರಿಕರು ವಿಶೇಷವಾಗಿ ಕಲ್ಲ ವಿನಾಯಕ ವಿನಾಯಕ ಸ್ವಾಮಿಯ ಟ್ರಸ್ಟ್ನವರು ಅಧ್ಯಕ್ಷರು ಕಾರ್ಯದರ್ಶಿಗಳು ನಮ್ಮ ನಾಯಕರಾದಂಥ ಎಚ್ ಎಂ ರೇವಣ್ಣವ್ರನ್ನ ಒಳಗೊಂಡಂತೆ ಎಲ್ಲರೂ ಕೂಡ ನನ್ನ ಗಮನಕ್ಕೆ ತಂದಿದೆ ತಂದಂತ ಸಲ್ಲದ ಸಂದರ್ಭದಲ್ಲಿ ಹಲವಾರು ಬಾರಿ ಸಭೆಗಳನ್ನು ಮಾಡಿ ಉನ್ನತ ಮಟ್ಟದ ಅಧಿಕಾರಿಗಳ ಸಭೆಗಳನ್ನು ಮಾಡಿ ಇದು ಯಾವ ರೀತಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಇದನ್ನು ಮಾಡ್ಬೋದು ಅಂತೇಳಿ ಚರ್ಚೆಗಳನ್ನು ಮಾಡಿ ಆ ಮಿನಿಟ್ಸ್ ಆಫ್ ಮೀಟಿಂಗ್ ಎಲ್ಲವೂ ಕೂಡ ರೆಕಾರ್ಡ್ನಲ್ಲಿ ಇದೆ ಅವತ್ತು ಬಾಲಕೃಷ್ಣ ಅವರು ಚುನಾವಣೆಯಲ್ಲಿ ಸೋತಿದ್ರು ಇದೇ ಗಣಪತಿ ದೇವಸ್ಥಾನದ ರಥೋತ್ಸವ ಕಾರ್ಯಕ್ರಮ ರಥೋತ್ಸವಕ್ಕೆ ಬಂದು ಇದೇ ಗಣಪತಿ ದೇವಸ್ಥಾನದ ಮುಂದೆ ಒಂದು ಹೇಳಿಕೆ ಕೊಡ್ತಾರೆ ನಾನು ಅವ್ರನ್ನ ಕೇಳೋದು ಬಯಸ್ತೇನೆ ಬಾಲಕೃಷ್ಣ ಅವರೇ ಅವತ್ತು ಈ ಗಣಪತಿ ದೇವಸ್ಥಾನದಲ್ಲಿ ಮುಂದೆ ನಿಂತು ನೀವೇನಂತ ಹೇಳಿಕೆ ಕೊಟ್ಟಿದ್ದೀರಿ ಪಕ್ಕದಲ್ಲಿರ್ತಕ್ಕಂಥ ನನ್ನ ಸೈಟು ನನ್ನ ಆಸ್ತಿ ಹೋದ್ರೂ ಪರವಾಗಿಲ್ಲ ಈ ಗಣಪತಿ ದೇವಸ್ಥಾನವನ್ನು ಉಳಿಸ್ಕೊಡಕ್ಕೆ ಅಧಿಕಾರದಲ್ಲಿ ಬೇಕಾರೆ ನೀವು ಚರ್ಚೆ ಮಾಡಿ ಚಿಂತಿಸಿ ನನ್ನ ಆಸ್ತಿ ಹೋದ್ರೂ ಪರವಾಗಿಲ್ಲ ಗಣೇಶನ ದೇವಸ್ಥಾನ ಉಳಿಲೇಬೇಕು ಅಂತೇಳಿ ಹೇಳಿಕೆ ಕೊಟ್ಟರು ನಂತರ ಏನು ಮಾಡಿದ್ರಿ ಇಲ್ಲ ಗಣೇಶನ ದೇವಸ್ಥಾನ ಹೋಗ್ತದೆ ಅಂತೇಳಿ ಟ್ರಸ್ಟ್ನವರು ಭಕ್ತಾದಿಗಳು ಹಲವಾರು ಪರ ಸಂಘಟನೆಗಳು ಹೊರಟ ಸಂದರ್ಭದಲ್ಲಿ ನಿಮ್ಮ ಶಿಷ್ಯರಿಗೇನೆ ನಿಮ್ಮ ಜೊತೆಯಲ್ಲಿರೋಂಥ ಪಟಾಲಂಗಳಿಗೇನೆ ಕೇಸರಿ ಶಾಲೆಗಳನ್ನು ಹಾಕಿ ನಮ್ಮ ಮೇಲೆ ಧಿಕ್ಕಾರ ಕುಗ್ಸಿ ಗಣೇಶನ ದೇವಸ್ಥಾನ ಉಳಿಸ್ಬೇಕು ಅಂತ ಹೋರಾಟ ನಂತರ ನಾವೇನು ಮಾಡಿದ್ವಿ ಗಣೇಶನ ದೇವಸ್ಥಾನ ಮತ್ತು ಬಲಭಾಗದಲ್ಲಿರ್ತಕ್ಕಂಥ ಖಾಸಗಿ ಸೊತ್ತು ಎಡಭಾಗದಲ್ಲಿರ್ತಕ್ಕಂಥ ಖಾಸಗಿ ಸೊತ್ತು ಎಲ್ಲರೂ ಕರೆದು ಸಭೆ ಮಾಡಿ ಅಧಿಕಾರಿಗಳಿಗೆ ತಾಕೀತು ಮಾಡಿ ಎಷ್ಟು ನಮಗೆ ಲಭ್ಯತೆ ಇರುತ್ತೋ ಅಷ್ಟಲ್ಲಿ ನೀವು ಮಾಡಬೇಕು ಅಂತೇಳಿ ನಾವು ಅದನ್ನು ರೆಜುಲೇಷನ್ ಮಾಡಿಸಿ ನಂತರ ಅದನ್ನು ಕಾನೂನಿನಲ್ಲಿ ತಂದು ನಿಮಗೆ ದಾಖಲೆ ಸಮೇತ ಇದನ್ನು ಜೆ ಎಂ ಸಿ ಮಾಡಬೇಕು ಅಂದಾಗ ಇಲ್ಲ ಜೆ ಎಮ್ ಸಿ ಅವಶ್ಯಕತೆ ಇಲ್ಲ ಅಂತೇಳಿ ಕೈ ಬಿಡಿ ಅಂತೇಳಿ ಅದಕ್ಕೆ ಅಧಿಸೂಚನೆಯನ್ನು ಹೊಡೆಸಿದ್ದಂಥದ್ದು ದಾಖಲೆ ಸಮೇತ ಇದೆ ನೀವು ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗ ಒಂದು ಮಾತಾಡೋದು ಅಧಿಕಾರಕ್ಕೆ ಬಂದ ಮೇಲೆ ಒಂದು ಮಾತಾಡೋದಾದರೆ ನಿಮ್ಮ ಉಡಾಫೆ ಉತ್ತರ ಏನಿತ್ತು ಅದಕ್ಕೆ ಇವತ್ತು ನಾನು ಉತ್ತರ ಕೊಡ್ಲಿಕ್ಕೆ ಬಂದಿದ್ದೀನಿ ನಿಮ್ಮ ಉಡಾಫೆ ಉತ್ತರ ಇಲ್ಲಿ ಅಧಿಕಾರ ಇಲ್ಲದೆ ಇದ್ದಾಗ ಯಾರ ಮುಖಕ್ಕೆ ಮಸಿ ಬೆಳಿಬೇಕು ಅಂತೇಳಿ ನೀವು ಹೊಡ್ರಿ ಇವತ್ತು ನೀವು ಅಧಿಕಾರ ಬಂದ ಮೇಲೆ ತಿರ್ಗಾ ಯಾರ ಮೇಕು ಮುಖಕ್ಕೆ ಮಸಿ ಬೆಳಿಬೇಕು ಅಂತ ಹೊಡ್ತಾ ಇದೀರಿ ಇದರಲ್ಲಿ ನನ್ನದಾಗ್ಲಿ ಮಾಜಿ ಸಚಿವರಾದಂತ ಎಚ್ ಎಂ ರೇವಣ್ಣ ಅವ್ರದಾಗ್ಲಿ ಏನಾದ್ರೂ ಒಂದು ಪದ ವ್ಯತ್ಯಾಸ ಇದ್ರೆ ಈ ದೇವಸ್ಥಾನ ಮುಂದೆ ಚರ್ಚೆಗೆ ನಾವು ಸಿದ್ಧರಿದ್ದೇವೆ ನೀವು ಬನ್ನಿ ಈ ದೇವಸ್ಥಾನ ಇಲ್ಲಿ ದೇವಸ್ಥಾನದ ಮುಂದೆ ಚರ್ಚೆ ಮಾಡೋಣ ನಿಮ್ಮ ಆತ್ಮ ಸಾಕ್ಷಿಗೆ ಒಪ್ಪು ಮಾತಾಡಬೇಕು ಬಾಲಕೃಷ್ಣ ಅವರೇ ಆತ್ಮ ಸಾಕ್ಷಿಗೆ ಒಪ್ಪು ಮಾತಾಡಬೇಕು ಎಲ್ಲ ಒಳ್ಳೆ ಕೆಲಸ ಆದ್ರೆ ನಾನೇ ಮಾಡಿದ್ದು ಅನ್ನೋದು ಯಾವೋ ಯಾರಿಗೋ ಅನ್ಯಾಯ ಆಗ್ಬಿಡ್ತದೆ ಅಂದರೆ ಇದಕ್ಕೆ ನನ್ನ ಸಂಬಂಧ ಇಲ್ಲ ಹಿಂದೆ ಮಾಜಿ ಶಾಸಕರನ್ನು ಕೇಳಿ ಹಿಂದೆ ಮಾಜಿ ಮಂತ್ರಿಗಳನ್ನ ಕೇಳಿ ಹೇಳಿ ಉಡಾಫೆ ಉತ್ತರ ಕೊಡೋದ ಬನ್ರಿ ಇಲ್ಲಿ ಸಮಯ ನಿಗದಿ ಮಾಡ್ರಿ ನಿಮ್ಗೇನಾದ್ರೂ ತಾಕತ್ತು ಇದ್ರೆ ನಿಮಗೆ ಶಕ್ತಿ ಇದ್ರೆ ನೀವು ಅಧಿಕಾರದಲ್ಲಿದ್ದೀರಿ ನನ್ಗೆ ಅಧಿಕಾರ ಬೇಕು ಸರ್ಕಾರ ಬೇಕು ರಾಜ್ಯದಲ್ಲಿ ಆಡಳಿತ ಮಾಡೋ ಸರ್ಕಾರದಲ್ಲಿ ನಾನು ಶಾಸಕನಾಗಬೇಕು ನಾನು ಮಂತ್ರಿ ಆಗಬೇಕು ಅಂತೇಳಿ ಓಟ್ ತಗೊಂಡಿದ್ದೀನಿ ನೀ ಮಂತ್ರಿ ಆಗಲಿಲ್ಲ ಈ ರಸ್ತೆ ವಿಚಾರಕ್ಕೆ ಒಬ್ಬ ಒಂದು ಹುದ್ದೆಗೆ ಅಧ್ಯಕ್ಷರಾಗಿದ್ದೀರಿ ಆರ್ ಡಿ ಸಿ ಎಲ್ಗೆ ನಿಮ್ಗೆ ಶಕ್ತಿ ಇದೆ ಮಾಡಿಕೊಡಿ ಉಳಿಸಿ ನಿಮ್ ಕೈಲಿ ಅಧಿಕಾರ ಇಲ್ವಾ ನಿಮ್ ಕೈಲಿ ಶಕ್ತಿ ಇಲ್ವಾ ಇಡೀ ರಾಜ್ಯದೇ ನೋಡ್ಬೇಕು ನೀವು ಇಡೀ ರಾಜ್ಯದೇ ನೋಡಕ್ ಹೋದಾಗ ನೂರಾರು ದೇವಸ್ಥಾನಗಳು ಬರ್ತವೆ ನೂರಾರು ಸಾರ್ವಜನಿಕ ಆಸ್ತಿಗಳು ಬರ್ತವೆ ನೂರಾರು ಮಸೀದಿಗಳು ಬರ್ತವೆ ನೂರಾರು ಹತ್ತಾರು ಚರ್ಚ್ಗಳು ಬರ್ತವೆ ನೀವೆಲ್ಲರಿಗೂ ನ್ಯಾಯ ಕೊಡ್ಸೋರು ನಿಮ್ಮೂರಲ್ಲಿ ನೀವು ನ್ಯಾಯ ಕೊಡ್ಸ್ರಪ್ಪ ಸುಮ್ಮನೆ ಬೇರೆಯವ್ರ ಹೆಸರು ಹಾಕಿ ಹೇಳ್ತೀರಿ ನಿಮ್ಮೂರಲ್ಲಿ ನ್ಯಾಯ ಕೊಡ್ಸೇ ಇದನ್ನು ಬಿಟ್ಬಿಟ್ಟು ಏ ನಂದೇನಿಲ್ಲ ಅಲ್ಲಾರೋ ಅಂಗಡಿಯವರು ಶೆಟ್ರುಗಳೆಲ್ಲ ಹೋದಾಗ ಏ ನಂದೇನಿಲ್ಲ ಮಂಜು ಮಾಡಿಬಿಟ್ಟವ್ರೆ ಅಂತ ಹೇಳೋದು ಇಲ್ಲಾರೋ ಥಿಯೇಟ್ರೂ ಅಂಗಡಿಯವರುಗಳ ಹೋದಾಗ ಇಲ್ಲ ಎಲ್ಲಾರೋ ಮಂಜು ಮಾಡಿಬಿಟ್ಟದೆ ಅನ್ನೋದು ದೇವಸ್ಥಾನದವ್ರು ಕೇಳಕ್ ಹೋದ್ರೆ ಇಲ್ಲ ಮಂಜು ಮಾಡ್ಬಿಟ್ಟವ್ರೆ ರೇವಣ್ಣವ್ರು ಮಾಡ್ಬಿಟ್ಟದ ನಾನು ರೇವಣ್ರನು ಕಲಿಸ್ತೀನಿ ಟ್ರಸ್ಟ್ ಅವರು ಬರಲಿ ಆ ಪಕ್ಕದ ಜಾಗದವರು ಬರಲಿ ಎಡಗಡೆ ಬಾಗ್ದು ಜಾಗದವರು ಬರಲಿ ಇಲ್ಲೇ ವೇದಿಕೆ ಹಾಕಿ ಅಧಿಕಾರಿಗಳನ್ನ ಕರೆಸಿ ಚರ್ಚೆ ಮಾಡಿ ಏನು ನಡೀತು ಹೋಗುತ್ತು ನಾನೇನು ಅವ್ರಿಗೆ ಆದೇಶ ನೀಡಿದ್ದೆ ಆದೇಶದ ಪತ್ರ ಏನಾಗಿದೆ ನಂತರ ನೀವು ಅಧಿಕಾರಕ್ಕೆ ಬಂದ ಮೇಲೆ ಇದನ್ನ ಯಾಕೆ ಮಾಡಿಕೊಟ್ಟಿದ್ದೀವಿ ಇದನ್ನು ಮಾಡ್ತಾ ಇದ್ದೀನಿ ಅಂತ ಧೈರ್ಯವಾಗಿ ಹೇಳಿ ಗಣೇಶ ದೇವಸ್ಥಾನದ ಮುಂದೆ ಗಣಪತಿ ಹೇಳಿ ಹೇ ಧೈರ್ಯವಾಗಿ ನಾನು ಮಾಡ್ತಾ ಇದ್ದೀನಿ ರೀ ಈ ರಸ್ತೆ ಆಗಲಿ ಮಾಡಿಸ್ತಾ ಇದ್ದೀನಿ ದೇವಸ್ಥಾನ ಓಡಿಸ್ತಾ ಇದ್ದೀನಿ ಶೆಟ್ರುಗಳ ಅಂಗಡಿ ಓಡಿಸ್ತಾ ಇದ್ದೀನಿ ಶೆಟ್ರುಗಳ ಮನೆ ಹೊಡಿಸ್ತಾ ಇದ್ದೀನಿ ಈ ಭಾಗದಲ್ಲಿ ಥಿಯೇಟರ್ ಜಾಗದಲ್ಲಿ ಹೊಡಿಸ್ತಾ ಇದ್ದೀವಿ ಈ ಭಾಗದಲ್ಲಿ ಇರ್ತಕ್ಕಂಥ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಹೊಡಿಸ್ತಾ ಇದ್ದೀವಿ ಅಂತ ಧೈರ್ಯವಾಗಿ ಹೇಳ್ರಿ ಧೈರ್ಯ ಇಲ್ವಾ ನಿಮಗೆ ಹೇಳಲಿಕ್ಕೆ ಮಂಜು ಮೇಲೆ ಎಚ್ ಎಂ ರೇವಣ್ಣರ್ ಮೇಲೆ ಹೇಳ್ತಾ ಇದ್ದೀರಾ ಏನೇ ಮಾಡ್ಬೇಕಾದ್ರು ಆತ್ಮಸಾಕ್ಷಿ ಒಪ್ಪಂಗ್ ಕೆಲಸ ಮಾಡ್ಬೇಕ್ರಿ ನಿಮ್ಮ ತರ ಉಡಾಫೆ ರಾಜಕಾರಣಿ ಅಲ್ಲ ನಾನು ನೀವ್ ಜವಾಬ್ದಾರಿ ಇರ್ಬೇಕು ನೀವು ಐದು ಬಾರಿ ಶಾಸಕರಾಗಿದ್ದೀರಿ ಜವಾಬ್ದಾರಿಯುತವಾಗಿ ಉತ್ತರ ಕೊಡ್ಬೇಕು ನೀವು ಹಿಂದೆ ಕ್ಲಿಪ್ಪಿಂಗ್ಸ್ ಇದೆ ಈ ದೇವಸ್ಥಾನ ಉಳಿಸಿ ಅಂತ ಹೇಳಿ ನೀವೇ ನಿಮ್ ಬಾಯಿಂದ ಬಂದಿರಂತ ಮಾತುಗಳ ಕ್ಲಿಪ್ಪಿಂಗ್ಸ್ ಇದೆ ವಿಡಿಯೋಸ್ ಇದೆ ಜೊತೆ ಇರತಕ್ಕ ಹುಡುಗರು ಇದು ಮಾಡಿರತಕ್ಕ ವಿಡಿಯೋಸ್ ಇದೆ ಮರ್ತ ಬಿಟ್ರೆ ಈಗ ಅಧಿಕಾರ ಬಂದ್ಮೇಲೆ ಇಲ್ಲ ಮಾಡಿದ್ರೆ ಆ ತಾಲೂಕು ಆಫೀಸ್ ತಾವಿಂದ ಹಿಡಿದು ಸೋಮೇಶ್ವರ್ ಕೂಡ ಫ್ಲೇವರ್ ಮಾಡಿಸಿ ಮೇಲೆ ಹೋಗೋರ್ ಮೇಲೆ ಹೋಗ್ತಾರೆ ಟೌನ್ ಹೊರಗಡೆ ಬರೋರು ಇಲ್ಲಿ ವ್ಯಾಪಾರಸ್ಥರು ಎಲ್ಲರು ಉಳ್ಕೋತಾರೆ ನಿಮ್ಗೆ ಶಕ್ತಿ ಇಲ್ವಾ ನಿಮ್ಗೆ ತಾಕತ್ತು ಇಲ್ವಾ ನಿಮ್ ಸರ್ಕಾರದಲ್ಲಿ ಮಾತು ಕೇಳೋರ್ ಇಲ್ವಾ ಇದು ಬದ್ಧತೆ ಸುಮ್ಮನೆ ಯಾರ್ದೋ ಮಾತು ಕೇಳ್ಕೊಂಡು ಮಾತಾಡೋದಲ್ಲ ಬದ್ಧತೆ ಅದಕ್ಕೆ ಹೇಳ್ತಾ ಇದ್ದೀನಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮಿಸ್ಟರ್ ಬಾಲಕೃಷ್ಣ ಅವರೇ ನೀವೇನಾದರೂ ನಿಮ್ಮ ಆತ್ಮ ಸಾಕ್ಷಿಗೆ ನಿಮ್ಮಲ್ಲೇನಾದರೂ ಏನಾದರೂ ಸ್ವಾಭಿಮಾನ ಇದ್ರೆ ಬನ್ನಿ ಗಣಪತಿ ದೇವಸ್ಥಾನದ ಮುಂದೆ ಚರ್ಚೆ ಮಾಡೋಣ ನಾನು ಎಚ್ ಎಂ ರೇವಣ್ಣವ್ರು ಏನು ಮಾಡಿದ್ದೀವಿ ನೀನೇನ್ ಮಾಡ್ತಾ ಇದ್ದೀವಿ ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಒಳ್ಳೆ ಹೆಸ್ರು ಬಂದಿದ್ದೆ ನೀನೇನು ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ ನಾನು ಐದು ವರ್ಷದಲ್ಲಿ ಒಂದೇ ಒಂದು ಕೆಟ್ಟ ಕೆಲಸ ಮಾಡಿಲ್ಲ ಈ ಕ್ಷೇತ್ರದಲ್ಲಿ ಒಂದು ಸುಳ್ಳು ಬಿಲ್ ಮಾಡಿಸಿಲ್ಲ ಹಣ ಹೊಡೆದಿಲ್ಲ ಡ್ಯೂಟಿ ಮಾಡಿಲ್ಲ ಯಾವುದೇ ಲೋಪದೋಷಗಳು ಮಾಡಿಲ್ಲ ಈ ಕ್ಷೇತ್ರದಲ್ಲಿ ನಿನಗೇನಾದ್ರೂ ಗೌರವ ಘನತೆ ಇದ್ರೆ ಒಂದು ನೇರವಾಗಿ ಹೇಳ್ಬೇಕು ನೀವು ನನ್ನ ಕೈಲಿ ಇದಾಯ್ತದೆ ಇದು ಮಾಡ್ತೀನಿ ಇದಾಗಲ್ಲ ನಾನು ಮಾಡಲ್ಲ ಅಷ್ಟೇ ಹೇಳ್ಬಿಟ್ಟು ಈಗ ಕೈ ತೊಳ್ಕೊಳ್ಳಿ ಸುಮ್ಮನೆ ಬೇರೆಯವ್ರ ಮೇಲೆ ಹೇಳಕ್ ಹೋಗ್ಲಿ ನೀವೇ ಸಿಗಾಕೋಬೇಡಿ ನೀವೇ ಸಿಗಾಕೋಬೇಡಿ ಸುಮ್ನೆ ಯಾರಾದ್ರೂ ನಂದೇನಿಲ್ಲ ಎಲ್ಲ ಮಂಜು ಓದಿಲ್ಲ ಆಗ್ಬೇಡಿ ಕೇಳ್ಬೇಕಾಯ್ತು ಬಹಿರಂಗ ಸಭೆಗಳಲ್ಲಿ ರಸ್ತೆ ಮಾಡಿಸಿದ್ ಮಂಜುಣೆ ಅಂತ ಅದನ್ನ ಮಾತ್ರ ಕಾಂಗ್ರೆಸ್ನವ್ರು ಮಾಡ್ಸಿದ್ದು ಅಂತ ಹೇಳಕ್ ಆಗ್ತದೆ ಏನಾಗಿದೆ ಇವತ್ತು ರಸ್ತೆ ವರ್ಷ ಮಾಡ್ತು ಎಲ್ಲಾದ್ರೂ ಕೆಲಸ ನಡೀತಲ್ಲ ಪ್ರಾಬ್ಲಮ್ ಅಂತ ನಾವೇ ಮಾಡಿದ್ವಿ ಇದು ಬೇರೆ ಬೇರೆ ವಿಚಾರ ಇದೆ ಬೇರೆ ಸಂದರ್ಭದಲ್ಲಿ ಹೇಳ್ತೀನಿ ಈ ಗಣಪತಿ ದೇವಸ್ಥಾನದ ವಿಚಾರದಲ್ಲಿ ಇವತ್ತು ನಾನು ಹೇಳಲೇಬೇಕಾಗಿತ್ತು ನಮ್ಗೆ ಆತ್ಮಸಾಕ್ಷಿ ಒಪ್ಪಲ್ಲ ನಾವು ಸುಳ್ಳೆ ನಾವೇನು ಮಾಡಿದ್ದೀವಿ ಅದ್ರದ್ದು ಏನಿದೆ ನಾನು ಯಾವ ರೀತಿ ಅಲೈನ್ಮೆಂಟ್ ಮಾಡಿಸಿದ್ದೆ ವಿತ್ ಸ್ಕೆಚ್ ಪ್ರಕಾರ ನಾನು ಹತ್ರ ಇಟ್ಕೊಂಡಿದ್ದೀನಿ ಅದಾದ್ಮೇಲೆ ಫಿಫ್ಟೀನು ನೈನ್ಟೀನ್ ಫಿಫ್ಟೀನ್ ಆದ್ಮೇಲೆ ನೈಂಟಿ ನೋಟಿಫಿಕೇಶನ್ ಮಾಡಿದ್ವಿ ಅದು ಯಾವ ರೀತಿ ಇದೆ ಅಂತೇಳಿ ಇಲ್ಲಿ ಬಂದ ಚರ್ಚೆ ತಗೋ ನೀವು ತರಿಸಿ ನಿಮ್ಮ ಅಧಿಕಾರಿಗಳಿಗೆ ತರಿಸಿ ಅದೇ ಇದೆ ನೋಡಿ ಇದರಲ್ಲೂ ಇದೆಯಲ್ಲ ಹೇಳಿದೆ ಇಲ್ಲಿ ಏನಾದ್ರು ದೇವಸ್ಥಾನದ ಪರ್ಯಾಯ ವ್ಯವಸ್ಥೆ ಆಗದ ಕಾರಣ ಸದರಿ ಸೊತ್ತಿನ ಜೆಎಂ ಸಿ ಕಾರ್ಯವನ್ನು ಕೈ ಬಿಡಲಾಗಿದೆ ಅಂತೀ ಆಗಿದೆ ಹೇಗೆ ಗೊತ್ತಿಲ್ಲ ಹೇಳ್ಬೇಕು ಅವರು ಅಧಿಕಾರಿಗಳ ಕರ್ಸ್ಕೊಂಡು ಎಲ್ಲೆಲ್ಲಿ ಸಭೆ ಮಾಡವ್ರೆ ಇಲ್ಲಿ ಬಂದು ಸಭೆ ಮಾಡಿದ್ರ ನಾನ್ ಗೋಡೆ ಮಾಡಿದ್ರಾ ಮನೇಲಿ ಮಾಡಿದ್ರ ಇದರಿಂದ ಅವ್ರಗ್ ಆದಾಯ ಬಂತ ಅದ್ರಿಂದ ಏನಾದ್ರು ಲಾಸ್ ಆಗ್ತಾ ಇದೆಯಾ ಇದರಿಂದ ಏನಾದರೂ ಪಟ್ಟಣಕ್ಕೆ ಅನುಕೂಲ ಆಗ್ತಾ ಇದೆಯಾ ಸಾರ್ವಜನಿಕರ ಇಲ್ಲಿ ಹೇಳ್ಬೇಕಲ್ವಾ ಇಲ್ಲಿ ಚರ್ಚೆ ಮಾಡ್ಲಿ ಬಂದು ಇದು ಧರ್ಮ ಕ್ಷೇತ್ರ ಇಲ್ಲಿ ಹೇಳ್ಬೇಕು ನಮ್ದೇನು ಹೋರಾಟ ಇಲ್ಲ ಅವ್ರೇನು ಅಧಿಕಾರ ಆಯ್ತು ಮಾಡಬಹುದು ಏನ್ ಬೇಕಾದ ಮಾಡ್ಬೋದು ಕೊಟ್ಬಿಟ್ಟವ್ರು ನಮ್ ನಿಲ್ವೇನಿಲ್ಲ ಮೇಲೆ ಅವ್ರು ಏನ್ ಹೇಳ್ತಾ ಆ ಸುಳ್ಳು ಆರೋಪ ಮಾಡ್ತಾ ಇದಾರಲ್ವಾ ಅದಕ್ಕೆ ಇಲ್ಲಿ ಬಂದು ಒಪ್ಕೋಬೇಕು ನಿಮ್ಮ ಮ್ಯಾಲೆ ಹೇಳಿದ್ದಾನು ಅವ್ರ ಮೇಲೆ ಹೇಳಿದ್ದು ತಪ್ಪಾಯ್ತು ನಾನೇ ಹೊಸದಾಗಿ ನೋಟಿಫಿಕೇಶನ್ ಮಾಡಿಸಿದ್ದೀನಿ ನಾನು ಹೊಸ ನೋಟಿಫಿಕೇಶನ್ ಮಾಡಿಸಿ ದೇವಸ್ಥಾನ ಹೊಡೆಸ್ತಾ ಇದ್ದೀನಿ ಅದಕ್ಕೆ ನಾನೇ ಕೆಟ್ಟ ಅಂತ ಒಪ್ಕೋಬೇಕು ಆಮೇಲೆ ನಾವು ಅವ್ರ ಒಪ್ಪಣ್ಣ ಮೇಲೆ ನಾವು ಹೋರಾಟ ಮಾಡ್ತೀವಿ ನಮ್ದೇನು ಅಂತ ನಿಲುವು ಅಂತ ತೋರಿಸ್ತೀವಿ ಅವ್ರ ಏನು ಅಂತ ತೋರಿಸ್ತೀವಿ ಗೊತ್ತಾಗ ಜನಕ್ಕೆ ಹೊಸ ಹೋಗ್ಬೇಕು ನೋಟಿಫಿಕೇಶನ್ ಮಾಡಿದಾರ ದೇವಸ್ಥಾನದ ಜಾಗ ಹೋಗ್ತಾ ಇದೆ ದೇವಸ್ಥಾನ ಹೋಗ್ತಾ ಇದೆ ದೇವಸ್ಥಾನಕ್ಕೆ ಯಾರ ದಾನ ಕೊಟ್ಟರಂತ ಜಾಗ ಇತ್ತು ರಥ ನಿವೃತ್ತಿದ ಜಾಗ ಅದು ಹೋಗ್ತಾ ಇದೆ ದೇವಸ್ಥಾನ ಎಲ್ಲಿ ಕಡಿಸ್ತೀವಿ ಪರ್ಯಾಯವಾಗಿ ಯಾರು ದುಡ್ಡು ಕೊಡ್ತೀರಿ ಆ ಜಾಗ ದುಡ್ಡು ಯಾರು ಕೊಡ್ತೀರಿ ಈ ದೇವಸ್ಥಾನ ಹೊಡೆಸೋದಾದ್ರೆ ದೇವಸ್ಥಾನ ಉಳಿಸ್ತೀವಿ ಅಂದ್ರೆ ನಿಮ್ಗೆ ನಾವೇ ಆರೋ ಶಾಲು ಎಲ್ಲ ಹಾಕಿ ಅಭಿನಂದಿಸಿ ಆಯ್ತಪ್ಪ ನೀನು ನಮ್ಮ ಭಾಗದಿಂದ ಐದನೇ ಬಾರಿ ಆಗಿದ್ದಕ್ಕೆ ಸಾರ್ಥಕ ಆಯ್ತು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಮೆನೇಜರ್ ಕಳಿಸ್ತೀನಿ ನಾವು ಅವ್ರಿಗೆ ಕ್ಷಣಿಂಗ್ ನಾನು ತರ್ತೀನಿ ನಮ್ಮ ಸಂಸದ ಸದಸ್ಯರು ಬಂದ್ ತರ್ತೀನಿ ಮಾನ್ಯ ಜಿಲ್ಲಾ ಮಂತ್ರಿಗಳಿಗೆ ರಾಮಲಿಂಗಾರೆಡ್ಡಿ ಅವರು ಗಮನಕ್ಕೆ ತರ್ತೀನಿ ನಮ್ಮ ಹಳೆ ಲೋಕಸಭಾ ಸದಸ್ಯರಾದಂಥ ಡಿ ಕೆ ಸುರೇಶ್ ಅವರು ಗಮನಕ್ಕೆ ತರ್ತೀನಿ ಡಿ ಕೆ ಶಿವಕುಮಾರ್ ಅವ್ರ ಗಮನಕ್ಕೆ ತರ್ತೀನಿ ಎಲ್ಲರೂ ಕರ್ಕೊಂಡು ಹೋಗ್ತೀವಿ ನೋಡಿ ಸರ್ ಹಿಂಗ ಈಗ ಹಿಂಗಿತ್ತು ಈ ಥರ ಮಾಡಿದ್ದು ಇದರಿಂದ ಅನನುಕೂಲ ಆಗ್ತಾ ಇದೆ ಅನುಕೂಲ ಆಗ್ಬೇಕು ಅಂದರೆ ಇಲ್ಲಿ ಒಂದು ಫ್ಲೈಓವರ್ ಮಾಡೋಕ್ಕೆ ಅವಕಾಶ ಇದೆ ಮಾಡಿಕೊಡ್ತೀನಿ ಅಂತ ನಾವು ಕೇಳ್ತೀವಿ ಇಲ್ಲ ಬಾಲಕೃಷ್ಣ ಇಲ್ಲ ನಾನು ಇಲ್ಲಿ ಯಾರ ಮಾತು ಕೇಳಬೇಡಿ ದೇವಸ್ಥಾನ ಓಡಿಸ್ತೀನಿ ಅಂಗಡಿಗಳೆಲ್ಲ ಹೊಡೆಸ್ತೀನಿ ಮನೆಗಳೆಲ್ಲ ಓಡಿಸ್ತೀನಿ ಅಂತ ಜನ ಉತ್ತರ ಕೊಡ್ತಾರೆ ಓಕೆ ಸರ್ ತ್ಯಾಂಕ್ ಯು ಸರ್